ಮೂರು ದಿನಗಳ ದಕ್ಷಿಣ ಸ್ಟಾರ್ ಆರ್ಮಿ ಸಿನೆರ್ಜಿಯಾ ಸಮಾವೇಶ ಎರಡು ಸಾವಿರದ ಇಪ್ಪತ್ನಾಲ್ಕು ನಿನ್ನೆಯಿಂದ ಬೆಂಗಳೂರಿನಲ್ಲಿ ಆರಂಭಗೊಂಡಿದ್ದು, ಇಂದು ನಡೆದ ಕಾರ್ಯಕ್ರಮವನ್ನು ರಾಷ್ಟ್ರೀಯ ಭದ್ರತಾ ಸಮಿತಿಯ ಅಧ್ಯಕ್ಷ ಪಿ.ಎಸ್.ರಾಘವನ್ ಉದ್ಘಾಟಿಸಿದರು. ಸಮಾವೇಶದಲ್ಲಿ ಭಾರತೀಯ ಸೇನೆ ಬಳಸುವ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು ಪ್ರದರ್ಶನಕ್ಕಿಡಲಾಗಿತ್ತು. ಈ ವೇಳೆ ಲೆಫ್ಟಿನೆಂಟ್ ಜನರಲ್ ಕರಣ್ ಸಿಂಗ್ ಬರ್ರಾ, ಲೆಫ್ಟಿನೆಂಟ್ ಎ ಕೆ ಸಿಂಗ್ ಮತ್ತಿತರರು ಉಪಸ್ಥಿತರಿದ್ದರು.
Sometimes it's called civil
ಬಳಿಕ ಪಿ.ಎಸ್.ರಾಘವನ್, ಭಾರತೀಯ ಸೇನೆ ದೇಶಾದ್ಯಂತ ಹಲವು ಸಮಸ್ಯೆಗಳನ್ನು ಸಮರ್ಥವಾಗಿ ಎದುರಿಸಿದೆ. ಭದ್ರತಾ ಒಪ್ಪಂದಗಳ ಜೊತೆಗೆ ಸಂಘರ್ಷ ಎದುರಿಸುವುದು ಸೇರಿದಂತೆ ಸಂಕೀರ್ಣ ಸಂದರ್ಭಗಳಲ್ಲಿ ಯೋಜನಾಬದ್ಧ ಭದ್ರತಾ ನೀತಿ ನಿಲುವುಗಳನ್ನು ತೆಗೆದುಕೊಳ್ಳಲಾಗಿದೆ ಎಂದು ಹೇಳಿದರು.
this as well. Uh, I think some structural and systemic issues have held us back. We are, and uh, uh, General Singh mentioned this in another context, we are on our way to overcoming these uh, structural and uh, systemic issues.